ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 41. ಸನ್ನಿಧಿ ಅನಿವಾರ್ಯ ಕಾರಣದಿಂದಾಗಿ ಕಷ್ಟದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾಳೆ. ಸಹಾಯಕ್ಕಾಗಿ ವೇದಾಂತ್ ಮೊರೆ ಹೋದಾಗ, ನೀನು ನಡೆಯೋ ದಾರಿಯಲ್ಲಿ ಹೂವಿನ ಹಾಸಿಗೆಯನ್ನೇ ಹಾಸೋಕೆ ರೆಡಿಯಾಗಿರೋ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೀಯಲ್ಲ, ಆಯ್ತು ಬೈಯಲ್ಲ. ಆಯ್ತು ಬೈಯಲ್ಲ ಅಂತ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ನಿಂಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೆ? ಹಾಗಾದ್ರೆ ಹೇಳು. ಹಿಂದಿನ ಸಂಚಿಕೆಯಿಂದ. ಬೇರೆಯವರ ಗಾಡಿಯಲ್ಲಿ ಮದುವೆಗೆ ಬಂದಿದ್ದೀವಿ ಅಂತ ಹೇಳಿದೀನಿ. ನಿನ್ನತ್ರ ಕೇಳಿದ್ರೆ ನೀನು ಅದನ್ನೇ ಹೇಳು. ನಾನೀಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಬೇರೆ ಕಡೆ ಇದ್ದೀನಿ. ಇನ್ನು ಒಂದು ಗಂಟೆಯಲ್ಲಿ ಕುವೆಂಪುನಗರಕ್ಕೆ ಬರ್ತೀನಿ. ನಿನ್ನ ಡೌಟ್ ಎಲ್ಲ ಕ್ಲಿಯರ್ ಆಯ್ತಲ್ಲ, ಫೋನ್ ಇಡ್ಲಾ? ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ ಅವಳ ಅಣ್ಣ ಅಲೋಕ್. ತಂದೆಯನ್ನು ಎದುರಿಸಲು ತಾನು ತಯಾರಾಗಬೇಕು ಎಂದು ಮನದಲ್ಲಿ ನಿರ್ಧರಿಸಿದಳು ಸನ್ನಿಧಿ. ಮುಂದುವರಿದ ಭಾಗ. ವೇದಾಂತ್ ಮತ್ತು ಸನ್ನಿಧಿ GRS fantasy ಪಾರ್ಕ್ನಲ್ಲಿ ಸಂತೋಷವಾಗಿ ಕಾಲ ಕಳೆದು ಅಲ್ಲಿಂದ ಮನೆಗೆ ಹೊರಟರು. ದಾರಿ ಉದ್ದಕ್ಕೂ ಸನ್ನಿಧಿ ತನ್ನ ಮನದಲ್ಲಿದ್ದ ಆತಂಕವನ್ನು ವೇದಾಂತ್ನ ಜೊತೆ ಹಂಚಿಕೊಂಡಳು. ಆತಂಕದಿಂದಲೇ ಅಣ್ಣನ ದಾರಿ ಕಾಯುತ್ತಿದ್ದಳು. ಅವರು ಬಂದು 5 ನಿಮಿಷವಾಗುತ್ತಲೇ ಅಲೋಕ್ ಅವರ ಬಳಿ ಬಂದಿದ್ದ. ಸಾರಿ ವೇದಾಂತ್, ಇವತ್ತು ನಿಮ್ಮ ಮನೆಗೆ ಬರ್ತ್ಡೇ ಪಾರ್ಟಿಗೆ ಬರೋಕೆ ಸಾಧ್ಯ ಇಲ್ಲ. ಅಪ್ಪಂಗೆ ಈಗಾಗ್ಲೇ ನಮ್ಮಿಬ್ಬರ ಮೇಲೆ ಡೌಟ್ ಬಂದಿದೆ ಎಂದು ವಿಷಯವನ್ನು ಸೂಕ್ಷ್ಮವಾಗಿ ವಿವರಿಸಿ ಹೇಳಿದ ಅಲೋಕ್. ಸಾನು ಆಗ್ಲೇ ವಿಷಯವನ್ನ ತಿಳಿಸಿದ್ಲು. ನಿಮ್ಗೆ ಹೇಗೆ ಅನುಕೂಲವಾಗುತ್ತೋ ಹಾಗ್ಮಾಡಿ. ನಿಮ್ಮ ಮನೆಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನಂಗೆ ಫೋನ್ ಮಾಡಿ ತಿಳಿಸೋದನ್ನ ಮರೀಬೇಡಿ ಎಂದು ಹೇಳಿ ಅವರಿಂದ ಬೀಳ್ಕೊಂಡ ವೇದಾಂತ್. ಅಂದು ಅವರಿಬ್ಬರೂ ಭಯದಿಂದಲೇ ಮನೆಗೆ ಹೋಗಿದ್ದರು. ಆದರೆ ಅವರಂದುಕೊಂಡಂತೆ ಏನೂ ನಡೆದಿರಲಿಲ್ಲ. ದಿನಗಳು ಉರುಳಿದವು. ಸನ್ನಿಧಿಯ ಮೂರನೇ ಸೆಮಿಸ್ಟರ್ ಎಕ್ಸಾಮ್ ಮುಗಿದು ನಾಲ್ಕನೇ ಸೆಮಿಸ್ಟರ್ ಕ್ಲಾಸುಗಳು ನಡೆಯುತ್ತಿದ್ದವು. ಸನ್ನಿಧಿಯ ಗೆಳತಿ ಸಾಧ್ವಿಯ ಅಕ್ಕನ ಮದುವೆ ಮಡಿಕೇರಿಯ ಹಾಲ್ ಒಂದರಲ್ಲಿ ನಡೆಯುತ್ತಿತ್ತು. ತನ್ನ ಆತ್ಮೀಯ ಗೆಳತಿಯರಾದ ಕೀರ್ತನಾ ಮತ್ತು ಸನ್ನಿಧಿಗೆ ವಿಶೇಷವಾದ ಆಮಂತ್ರಣವನ್ನು ಇತ್ತಿದ್ದಳು ಸಾಧ್ವಿ. ಮುಂದಿನ ತಿಂಗಳು 15ನೇ ತಾರೀಕು ಭಾನುವಾರ ನನ್ನ ಅಕ್ಕನ ಮದುವೆ. ನೀವಿಬ್ರು ಹಿಂದಿನ ದಿನ ರಿಸೆಪ್ಷನ್ಗೆ ಬರಲೇಬೇಕು. ಇಲ್ಲಾಂದ್ರೆ ನಾನು ನಿಮ್ಮ ಇಬ್ಬರ ಹತ್ರನೂ ಮಾತೇ ಆಡಲ್ಲ ಎಂದು ತುಂಬಾ ಬಲವಂತ ಮಾಡಿದ್ದರಿಂದಾಗಿ ಕೀರ್ತನಾ ಮತ್ತು ಸನ್ನಿಧಿ ಇಬ್ಬರೂ ಅತ್ಯುತ್ಸಾಹದಿಂದ 14ನೇ ತಾರೀಕು ಶನಿವಾರ ಬೆಳಗ್ಗೆ 5 ಗಂಟೆಗೆ ಮೈಸೂರು ಬಸ್ ಸ್ಟ್ಯಾಂಡಿನಿಂದ ಬಸ್ನಲ್ಲಿ ಗೆಳತಿಯ ಅಕ್ಕನ ಮದುವೆಗೆ ಎಂದು ಮಡಿಕೇರಿಗೆ ಹೊರಟಿದ್ದರು. ಕೀರ್ತನಾಗೆ ಬಸ್ ಪ್ರಯಾಣ ಆಗುತ್ತಿರಲಿಲ್ಲ. ಅವಳಿಗೆ ವಾಂತಿಯಾಗುತ್ತಿತ್ತು. ಬಸ್ ಹೊರಟು ಅರ್ಧ ಗಂಟೆಯಾಗುತ್ತಲೇ ಕೀರ್ತನಾಗೆ ಹೊಟ್ಟೆಯಲ್ಲಿ ಸಂಕಟವಾಗಿ ವಾಂತಿ ಆಗತೊಡಗಿತು. ಹುಣಸೂರು ತಲುಪುತ್ತಿದ್ದಂತೆಯೇ ಅವಳಿಗೆ ಎರಡು ಮೂರು ಬಾರಿ ವಾಂತಿಯಾಗಿ ಅವಳು ತುಂಬಾ ಸುಸ್ತಾಗಿದ್ದಳು. ಹುಣಸೂರು ಬಸ್ ಸ್ಟ್ಯಾಂಡಿನಲ್ಲಿ ಬಸ್ಸು ನಿಂತಿತ್ತು.
ಸಾನು, ನಂಗೆ ಹೊಟ್ಟೆಯಲ್ಲಿ ತುಂಬಾ ಸಂಕಟ ಆಗ್ತಾ ಇದೆ. ವಾಂತಿ ಮಾಡಿ ತುಂಬಾ ಸುಸ್ತಾಗ್ತಿದೆ. ಕುಡಿಯೋಕೆ ಏನಾದ್ರೂ ಬೇಕು ಅನ್ನಿಸ್ತಿದೆ. ಇಲ್ಲೆಲ್ಲಾದ್ರೂ ಫ್ರೆಶ್ ಲೈಮ್ ಸೋಡಾನೋ ಸ್ಪ್ರೈಟೋ ಏನಾದ್ರೂ ಸಿಗುತ್ತಾ ನೋಡು ಎಂದು ಹೇಳಿದಾಗ ತನ್ನ ಸೆಲ್ ಫೋನ್ ಮತ್ತು 50 ರೂಪಾಯಿ ನೋಟೊಂದು ಹಿಡಿದು ಕೊಂಡು ಬಸ್ ಇಳಿದು ಹೋಗಿದ್ದಳು ಸನ್ನಿಧಿ. ಅವಳಿಗೆ ಫ್ರೆಶ್ ಲೈಮ್ ಸೋಡಾ ಸಿಕ್ಕಿತ್ತು. ಆದರೆ ಅವಳ ಬಳಿಯೂ ಅಂಗಡಿಯವರ ಬಳಿಯೂ ಚಿಲ್ಲರೆ ದುಡ್ಡಿಲ್ಲದ್ದರಿಂದ ವ್ಯಾಪಾರ ಮಾಡಲು ಸ್ವಲ್ಪ ನಿಧಾನವಾಗಿ ಬಸ್ಸು ಹೊರಟು ಹೋಗಿತ್ತು. ಸನ್ನಿಧಿ ಜ್ಯೂಸ್ ಬಾಟಲ್ನೊಂದಿಗೆ ಬಂದಾಗ ಬಸ್ ಕಾಣದೆ ಗಾಬರಿಯಾದಳು. ಅವಳ ಲಗೇಜ್, ಹ್ಯಾಂಡ್ ಬ್ಯಾಗ್ ಎಲ್ಲ ಆ ಬಸ್ನಲ್ಲೇ ಇತ್ತು. ತುಂಬಾ ಸುಸ್ತಾಗಿದ್ದರಿಂದ ಕಣ್ಣು ಮುಚ್ಚಿ ಕುಳಿತಿದ್ದಳು ಕೀರ್ತನಾ. ಗೆಳತಿ ತನಗಾಗಿ ಬಸ್ ನಿರ್ವಾಹಕರ ಬಳಿ ಹೇಳಬಹುದೆಂದುಕೊಂಡವಳಿಗೆ ಆಘಾತವಾಗಿತ್ತು. ತುಂಬಾ ಸುಸ್ತಾಗಿದ್ದರಿಂದ ಕಣ್ಣು ಮುಚ್ಚಿ ಕುಳಿತಿದ್ದ ಕೀರ್ತನಾಗೆ ಬಸ್ಸು ಹೊರಟು ಹೋಗುವಾಗ ಬಸ್ಸಿನ ನಿರ್ವಾಹಕರ ಬಳಿ ತನ್ನ ಗೆಳತಿ ಕೆಳಗಿಳಿದು ಹೋಗಿರುವ ಬಗ್ಗೆ ಮಾಹಿತಿ ತಿಳಿಸಲು ಸಾಧ್ಯವಾಗಲಿಲ್ಲ. ಪಾಪ ಸನ್ನಿಧಿಯ ಕೈಯಲ್ಲಿ 10 ರೂಪಾಯಿ ನೋಟು ಮತ್ತು ಚಿಲ್ಲರೆ ದುಡ್ಡು, ತನ್ನ ಸೆಲ್ ಫೋನ್ ಹೊರತಾಗಿ ಬೇರೇನೂ ಇರಲಿಲ್ಲ. ಅವಳ ಬ್ಯಾಗ್ ಬಸ್ನಲ್ಲಿ ಉಳಿದಿತ್ತು. ಬಸ್ನಲ್ಲಿ ಫ್ರೀ ಪಾಸ್ ಏನೋ ಸಿಗುತ್ತದೆ. ಆದರೆ ಅವಳ ಆಧಾರ್ ಕಾರ್ಡ್ ಬಸ್ನಲ್ಲಿದ್ದ ಅವಳ ಹ್ಯಾಂಡ್ ಬ್ಯಾಗ್ನಲ್ಲಿ ಉಳಿದಿತ್ತು. ಕೈಯಲ್ಲಿ ದುಡ್ಡಿಲ್ಲ. ಈಗ ಕಠಿಣ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಳು ಸನ್ನಿಧಿ. ಅವಳಿಗೆ ಏನು ಮಾಡಬೇಕೆಂದು ತೋರುತ್ತಿಲ್ಲ. ಸನ್ನಿಧಿಯ ತಾಯಿ ಜಯಂತಿಯವರಿಗೆ ಮಗಳನ್ನು ಎರಡು ದಿನದ ಮಟ್ಟಿಗೆ ಮಡಿಕೇರಿಗೆ ಕಳಿಸಲು ಸುತರಾಂ ಇಷ್ಟವಿರಲಿಲ್ಲ. ಆದರೆ ತಾನು ಗೆಳತಿ ಕೀರ್ತನಾಳೊಂದಿಗೆ ಮದುವೆಗೆ ಹೋಗುವುದಾಗಿ ಹಠ ಹಿಡಿದು ಹೊರಟಿದ್ದಳು ಸನ್ನಿಧಿ. ನೀವು ಮನೆಯಿಂದ ನನ್ನ ಎಲ್ಲೂ ಕರ್ಕೊಂಡ್ ಹೋಗೋಲ್ಲ, ಪಿಕ್ನಿಕ್ ಅಂತಾನೂ ಬಿಡಲ್ಲ. ಈಗ ನಾನು ಮದುವೆಗೆ ಹೋಗ್ಲೇಬೇಕು. ನಂಗೆ ಆ ಕಡೆ ಓಡಾಡಿ ಗೊತ್ತಿಲ್ಲಾಂದ್ರೂ ಕೀರ್ತನಾಗೆ ಮಡಿಕೇರಿ ಚೆನ್ನಾಗಿ ಗೊತ್ತಿದೆಯಂತೆ. ಅವಳ ಜೊತೆ ಹೋಗಿ ಬರ್ತೀನಿ ಎಂದು ಹೇಳಿ ಎರಡು ದಿನ ಉಪವಾಸ ಸತ್ಯಾಗ್ರಹ ಮಾಡಿ ಕೊನೆಗೂ ತಂದೆ ತಾಯಿಯ ಒಪ್ಪಿಗೆ ಪಡೆದು ಹೊರಟಿದ್ದಳು ಸನ್ನಿಧಿ. ಅವಳಿಗೆ ಈ ಕಡೆ ಬಂದು ಗೊತ್ತಿರಲಿಲ್ಲ. ಈಗ ಸಿಕ್ಕಿಹಾಕಿಕೊಂಡಿದ್ದಳು. ಮನೆಯವರ ಬಳಿ ಹೇಳಿದರೆ ಅವಳು ಮಾಡಿದ ಕೆಲಸಕ್ಕಾಗಿ ಅವರಿಂದ ಸಹಸ್ರನಾಮಾರ್ಚನೆ ಆಗುವುದು ಖಂಡಿತ. ನೀನು ಬಸ್ನಿಂದ ಇಳೀಬೇಕಾದ್ರೆ ನಿನ್ನ ಬ್ಯಾಗು, ಪರ್ಸು ತಗೊಂಡ್ ಬರ್ಬೇಕು ಅಂತ ಗೊತ್ತಿಲ್ವಾ? ಅಥವಾ ಬಸ್ ಇಳೀಬೇಕಾದ್ರೆ ಡ್ರೈವರ್ ಹತ್ರಾನೋ ಕಂಡಕ್ಟರ್ ಹತ್ರಾನೋ ನಾನು ಹೀಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಬರೋದಲ್ವಾ ಎಂದು ಖಂಡಿತ ಬೈಯುತ್ತಾರೆ. ಅವಳಿಗೆ ಆಗ ಬರುವಾಗ ನಿರ್ವಾಹಕರಿಗೆ ತಿಳಿಸಬೇಕೆಂದು ನೆನಪಿರಲಿಲ್ಲ. ಗೆಳತಿಗೆ ಸಹಾಯ ಮಾಡುವ ಉದ್ದೇಶದಿಂದ ಬಂದಿದ್ದಳು. ಮಾತ್ರವಲ್ಲ ಗೆಳತಿ ತಾನಿನ್ನೂ ಬಂದಿಲ್ಲ ಎಂದು ತಿಳಿಸಬಹುದು ಎಂಬುದು ಅವಳ ನಂಬಿಕೆಯಾಗಿತ್ತು. ಆದರೆ ಈಗ ಕೀರ್ತನಾಳ ಮೇಲೆ ಸಿಟ್ಟು ಬಂತು. ಅವಳಿಗಾಗಿ ಸಹಾಯ ಮಾಡ ಹೊರಟ ತನ್ನನ್ನೇ ಬಿಟ್ಟು ಹೊರಟು ಹೋದಳಲ್ಲ. ಅಣ್ಣ ಅಲೋಕ್ನನ್ನು ಇಲ್ಲಿಗೆ ಕರೆಯೋಣವೆಂದರೆ ಅವನು ಹಿಂದಿನ ದಿನವೇ ಬೆಂಗಳೂರಿಗೆ ಹೋದವನು ಇನ್ನು ಒಂದು ವಾರ ಕಳೆದು ಬರುವುದೆಂದು ಹೇಳಿದ್ದ. ತನ್ನ ಅವಿವೇಕತನದ ಮತ್ತು ಅಸಹಾಯಕ ಪರಿಸ್ಥಿತಿಯಿಂದಾಗಿ ಅವಳ ಕಣ್ಣುಗಳಲ್ಲಿ ನೀರು ತುಂಬಲಾರಂಭಿಸಿದ್ದವು. ಹುಣಸೂರು ಅವಳಿಗೆ ಅಪರಿಚಿತವಾದ ಜಾಗ. ಅಲ್ಲಿ ಒಬ್ಬಳೇ ನಿಲ್ಲಲು ಅವಳಿಗೆ ಭಯವಾಗತೊಡಗಿತು. ತಾನಿಲ್ಲಿಂದ ಮನೆಗೆ ಹೋಗಬೇಕಾ ಅಥವಾ ಮಡಿಕೇರಿಗೆ ಮದುವೆಗೆ ಹೋಗಬೇಕೋ? ಗೆಳತಿಗೆ ಕಾಲ್ ಮಾಡಿದರೆ ಅವಳು ರಿಸೀವ್ ಮಾಡಲಿಲ್ಲ. ತಾನೀಗ ತನ್ನ ಅಸಹಾಯಕ ಪರಿಸ್ಥಿತಿಯನ್ನು ಯಾರಿಗೆ ಹೇಳಬೇಕು, ಯಾರ ಸಹಾಯ ಪಡೆಯಬೇಕು? ತಕ್ಷಣಕ್ಕೆ ಅವಳಿಗೆ ಹೊಳೆಯಲಿಲ್ಲ. ಅಕ್ಕಪಕ್ಕದಲ್ಲಿ ಹೋಗುತ್ತಿರುವವರು ತನ್ನನ್ನೇ ನೋಡುತ್ತಿರುವಂತೆ ಭಾಸವಾಯಿತು. ಕೈಯಲ್ಲಿ 10 ರೂಪಾಯಿ ಚಿಲ್ಲರೆ ದುಡ್ಡಲ್ಲದೆ ಬೇರೆ ದುಡ್ಡಿಲ್ಲ. ಆ ದುಡ್ಡಲ್ಲಿ ಎಲ್ಲಿಗೆ ಹೋಗಲು ಸಾಧ್ಯ? ಆಗಲೇ ಅವಳಿಗೆ ವೇದಾಂತ್ನ ನೆನಪಾಯಿತು. ಸದ್ಯ ಕೈಯಲ್ಲಿ ಸೆಲ್ ಫೋನ್ ತೆಗೆದುಕೊಂಡು ಬಂದಿದ್ದು ಒಳ್ಳೆಯದಾಯಿತು ಎಂದುಕೊಂಡು ಅವನ ನಂಬರ್ಗೆ ಕರೆ ಮಾಡಿದಳು. ಗಂಟೆ 6:45 ತೋರಿಸುತ್ತಿತ್ತು. ಅವನು ಇಷ್ಟು ಬೇಗ ಎದ್ದಿದ್ದಾನೋ ಅಥವಾ ಒಂದು ವೇಳೆ ಎದ್ದಿದ್ದರೂ ಜಾಗಿಂಗ್ ಗೆ ಹೋಗಿದ್ದಾನೋ ಗೊತ್ತಿಲ್ಲ. ಅವನ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. "ಪ್ಲೀಸ್ ವೇದಾಂತ್, ಪಿಕ್ the phone" ಎಂದು ಮನದಲ್ಲೇ ಹೇಳುತ್ತಿದ್ದಳು ಸನ್ನಿಧಿ. ದೇವರಿಗೆ ಅವಳ ಮೊರೆ ಕೇಳಿಸಿತೇನೋ ಅವನು ಕರೆ ಸ್ವೀಕರಿಸಿದ್ದ. ಇತ್ತ ವೇದಾಂತ್ ತನಗೆ ಸಿಕ್ಕಿದ ಹೊಸ ಪ್ರಾಜೆಕ್ಟ್ನ ಕೆಲಸ ಮಾಡುತ್ತಿದ್ದುದರಿಂದ ಹಿಂದಿನ ದಿನ ರಾತ್ರಿ ಮಲಗುವಾಗ ತುಂಬಾ ಲೇಟಾಗಿತ್ತು. ಬೆಳಗಿನ ಸಕ್ಕರೆ ನಿದ್ದೆಯಲ್ಲಿದ್ದ. ಫೋನ್ ಹೊಡೆದುಕೊಳ್ಳಲು ಆರಂಭಿಸಿದಾಗ ಅವನಿಗೆ ನಿಜವಾಗಲೂ ಅಸಮಾಧಾನವಾಗಿತ್ತು ಇಷ್ಟು ಬೆಳಗ್ಗೆ ಯಾರಪ್ಪಾ ತನಗೆ ಕಾಲ್ ಮಾಡುವುದೆಂದು. ಸನ್ನಿಧಿಯ ಕಾಲ್ಗೆ ಅವನು ಬೇರೆಯದೇ ರಿಂಗ್ ಟೋನ್ ಬಳಸಿದ್ದರಿಂದ ತನ್ನ ಸೆಲ್ ಫೋನ್ ಹೊಡೆದುಕೊಳ್ಳುತ್ತಿದ್ದಾಗಲೇ ಅದು ಅವಳ ಕರೆಯೆಂದು ಅವನಿಗೆ ಗೊತ್ತಾಗಿತ್ತು. ಸಮಯ ನೋಡಿದರೆ 6:45 ಗಂಟೆ. ಇಷ್ಟು ಬೇಗ ಅವಳು ತನಗೇಕೆ ಕರೆ ಮಾಡುತ್ತಿದ್ದಾಳೆ? ಅವನಿಗೆ ನಿಜವಾಗಿಯೂ ಆಶ್ಚರ್ಯವಾಗಿತ್ತು. ಅವಳ ಮನದ ಕರೆ ಕೇಳಿಸಿತೇನೋ ಅವನು ತನ್ನ ಸೆಲ್ ಫೋನ್ ತೆಗೆದುಕೊಂಡಿದ್ದ. ಬೆಳಗ್ಗೆ ಬೆಳಗ್ಗೆ ಅವಳ ಕಾಲ್ ಕಂಡು ಅವನು ಸಂತುಷ್ಟನಾಗಿ ಅತ್ಯಂತ ಸಂತೋಷದಿಂದ ಅವಳ ಕರೆ ಸ್ವೀಕರಿಸಿ. "Hi, good morning Sanu. I am really surprised. 2 ದಿನ ಕಳೆದು ಹೋಯ್ತಾ? ಅಥವಾ ನನ್ಹತ್ರ ಮಾತಾಡದೆ ನಿಂಗೆ ಇರೋಕೆ ಆಗ್ತಿಲ್ವಾ? ಇವತ್ತು ಬೆಳಿಗ್ಗೆ ಬೆಳಿಗ್ಗೇನೆ ಕಾಲ್ ಮಾಡಿದ್ಯಲ್ಲ? ನಿಜ ಹೇಳ್ಬೇಕು ಅಂದ್ರೆ today I am so happy ಯಾಕೆ ಗೊತ್ತಾ? ನನ್ನ ಬಿಟ್ಟು ನಿಂಗೆ ಇರೋಕಾಗಲ್ಲ ಅಂತ ಪ್ರೂವ್ ಮಾಡ್ತಾ ಇದ್ದೀಯಾ ಅದಕ್ಕೆ. ಅವನು ಜೋರಾಗಿ ನಗುವುದು ಕೇಳಿಸಿತು ಸನ್ನಿಧಿಗೆ. ಇನ್ನು 2 ದಿನ ನಾನು ಸಿಗಲ್ಲ, ಕಾಲ್ ಮಾಡಲ್ಲ, ಫ್ರೆಂಡ್ಸ್ ಜೊತೆ ಇದ್ದಾಗ ಮಾತಾಡೋಕೆ ಆಗಲ್ಲ, ನನ್ಹತ್ರನೂ ಕಾಲ್ ಮಾಡ್ಬೇಡ ಅಂತ ನಿನ್ನೆನೇ ಹೇಳಿದ್ಯಲ್ಲ? ನಿನ್ನೆ ರಾತ್ರಿ ಹೇಳಿದ್ದು ಇವತ್ತು ಬೆಳಗಾಗ್ಬೇಕಾದ್ರೆ ನೀನೇ ಮರೆತುಬಿಟ್ಯಾ? ಅಥವಾ ನೀನ್ ಹೇಳಿರುವ ಕಂಡೀಷನ್ ನಿಂಗೆ ಫಾಲೋ ಮಾಡೋಕೆ ಆಗ್ಲಿಲ್ವಾ? ಬೆಳಿಗ್ಗೆ ಬೆಳಿಗ್ಗೇನೆ ನಂಗೆ ಕಾಲ್ ಮಾಡಿ ಎಬ್ಬಿಸ್ತೀಯಾ ಅಂದ್ರೆ really I can't believe it Sanu. ಆದ್ರೆ ಇದು ತುಂಬಾ ಒಳ್ಳೆ ಬೆಳವಣಿಗೆ ಅಂತ ನಂಗನ್ಸುತ್ತೆ. ವೇದಾಂತ್ ಅವಳ ಕಾಲು ಎಳೆಯುತ್ತಾ ಅವಳನ್ನು ಕೀಟಲೆ ಮಾಡಿ ನಕ್ಕ. ವೇದಾಂತ್ಗೆ ತನ್ನ ಪರಿಸ್ಥಿತಿಯನ್ನು ಹೇಳಲು ಅವಳಿಗೆ ಸಂಕೋಚ ಮತ್ತು ಅವನೆಲ್ಲಾದರೂ ತನ್ನನ್ನು ಬೈದರೆ ಎಂದು ಭಯವಾಗುತ್ತಿತ್ತು. ಆದರೆ ಮನೆಯವರಿಗೆ ಗೊತ್ತಾಗದೆ ತಾನು ಈ ಪರಿಸ್ಥಿತಿಯಿಂದ ಪಾರಾಗಬೇಕೆಂದರೆ ವೇದಾಂತ್ನ ಸಹಾಯ ಕೇಳದೆ ಬೇರೆ ನಿರ್ವಾಹವೇ ಇರಲಿಲ್ಲ ಸನ್ನಿಧಿಗೆ. ಅವನೊಬ್ಬನೇ ತನಗೆ ಸಹಾಯ ಮಾಡಬಲ್ಲವನು. ತಾನೀಗ ತನ್ನ ಪರಿಸ್ಥಿತಿಯನ್ನು ತಿಳಿಸಿದಾಗ ಅವನ ರಿಯಾಕ್ಷನ್ ಹೇಗಿರಬಹುದು? ಅವನು ತನ್ನನ್ನು ಬೈಯಬಹುದು. ಸನ್ನಿಧಿ ಮನದಲ್ಲೇ ಯೋಚನೆ ಮಾಡುತ್ತಿದ್ದಳು.
ತನಗೆ ಯಾವುದೇ ಪ್ರತಿಕ್ರಿಯೆ ಬಾರದಿರಲು ವೇದಾಂತ್, ಯಾಕ್ ಸಾನು ಕಾಲ್ ಮಾಡಿ ಮಾತಾಡ್ತಾ ಇಲ್ಲ? ಏನಾಯ್ತು ನಿಂಗೆ? ಎಲ್ಲಿದ್ದೀಯಾ? ಇನ್ನೂ ಮನೇಲೇ ಇದ್ದೀಯಾ? ಎಲ್ಲಿಂದ ಕಾಲ್ ಮಾಡ್ತಿದ್ದೀಯಾ? ಮದುವೆಗೆ ಹೋಗೋಕೆ ನಿಮ್ಮ ಮನೆಯಿಂದ ಬಿಟ್ಟಿಲ್ಲ ಅಂತ ನಿಂಗೆ ಬೇಜಾರಾಯ್ತಾ? ನಿಂಗೆ ಮಡಿಕೇರಿಗೆ ಹೋಗ್ಬೇಕು ತಾನೇ? ಇನ್ನೊಂದಿನ ನಾನು ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ಬೇಜಾರ್ ಮಾಡ್ಬೇಡ ಅವನು ಅವಳನ್ನು ಸಮಾಧಾನಿಸುವಂತೆ ಹೇಳಿದಾಗ ಅತ್ತ ಕಡೆಯಿಂದ ಬಿಕ್ಕುವ ಧ್ವನಿ ಕೇಳಿಸಿತು ವೇದಾಂತ್ಗೆ. ಬೆಳಗ್ಗೆ ಬೆಳಗ್ಗೆ ತನಗೆ ಕಾಲ್ ಮಾಡಿ ಹುಡುಗಿ ಅಳುತ್ತಿದ್ದಾಳೆ ಎಂದರೆ ಅವನಿಗೆ ನಿಜಕ್ಕೂ ಗಾಬರಿಯಾಯಿತು. ಸಾನು, ಪ್ಲೀಸ್ ಅಳ್ಬೇಡ, ಏನಾಯ್ತು ಅಂತ ಹೇಳು. ನಂಗೆ ಕಾಲ್ ಮಾಡಿ ಅಳ್ತಾ ಇದ್ದೀಯಾ ಅಂದ್ರೆ ನೀನು ಯಾವುದೋ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀಯಾ ಅಂತ ಅರ್ಥ ಅವಳ ಮನಸ್ಸನ್ನು ಓದಿದವನಂತೆ ಹೇಳಿದ ವೇದಾಂತ್. ಸನ್ನಿಧಿ ಮನದಲ್ಲೇ ಯೋಚನೆ ಮಾಡುತ್ತಿದ್ದಳು. ಈಗಲೂ ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬಾರದಿರಲು ವೇದಾಂತ್ ಹೇಳಿದ, ಯಾಕ್ ಸಾನು ಕಾಲ್ ಮಾಡಿ ಮಾತಾಡ್ತಾ ಇಲ್ಲ? ಏನಾಯ್ತು ನಿಂಗೆ? ಎಲ್ಲಿದ್ದೀಯಾ? ಇನ್ನೂ ಮನೇಲೇ ಇದ್ದೀಯಾ? ಎಲ್ಲಿಂದ ಕಾಲ್ ಮಾಡ್ತಿದ್ದೀಯಾ? ಮದುವೆಗೆ ಹೋಗೋಕೆ ನಿಮ್ಮ ಮನೆಯಿಂದ ಬಿಟ್ಟಿಲ್ಲ ಅಂತ ನಿಂಗೆ ಬೇಜಾರಾಯ್ತಾ? ನಿಂಗೆ ಮಡಿಕೇರಿಗೆ ಹೋಗ್ಬೇಕು ತಾನೇ? ಇವತ್ತಲ್ಲದಿದ್ರೆ ಇನ್ನೊಂದಿನ ನಾನು ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ಬೇಜಾರ್ ಮಾಡ್ಬೇಡ ಈಗ ಅತ್ತ ಕಡೆಯಿಂದ ಬಿಕ್ಕುವ ಧ್ವನಿ ಕೇಳಿಸಿತು ವೇದಾಂತ್ಗೆ. ಅವಳು ತುಂಬಾ ನೊಂದುಕೊಂಡಿದ್ದಾಳೆ ಎಂದು ಅವನಿಗೆ ಅರಿವಾಯಿತು. ಅದು ವೇದಾಂತ್, ನಾನೊಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೀನಿ. ಮನೆಯವರೆಲ್ಲರ ಹತ್ರಾನೂ ಉಗಿಸಿಕೊಳ್ಳುವಂಥ ಕೆಲಸವೊಂದನ್ನ ಮಾಡ್ಬಿಟ್ಟಿದ್ದೀನಿ. ಎಸ್, ನೀನು ಹೇಳಿದ್ದು ಸತ್ಯ. ನಿನ್ನಿಂದ ಅರ್ಜೆಂಟಾಗಿ ನಂಗೆ ಒಂದು ಸಹಾಯ ಬೇಕಾಗಿತ್ತು. ನೀನು ನನ್ನ ಬೈಬಾರ್ದು. ಹಾಗಾದ್ರೆ ಹೇಳ್ತೀನಿ. ಈಗ ಯಾರಿಂದಲೂ ಉಗಿಸಿಕೊಳ್ಳುವ ಮನಸ್ಥಿತಿಯಲ್ಲಿರಲಿಲ್ಲ ಸನ್ನಿಧಿ. ಅದಕ್ಕಾಗಿ ಪೀಠಿಕೆ ಹಾಕಿದ್ದಳು. ನಾನ್ಯಾವಾಗ್ಲೇ ನಿನ್ನ ಬೈದಿದ್ದು? ಹೇಳಿದ್ಮಾತು ಕೇಳದೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಇಳಿಯೋಕೆ ಹೋಗಿ ಜಾರಿ ಬಿದ್ದಾಗ ಬೈದಿದ್ದೆ. ಅದು ಬಿಟ್ರೆ ಇನ್ಯಾವಾಗ್ಲೂ ನಿನ್ನ ಮೇಲೆ ರೇಗೇ ಇಲ್ಲ. ಹಿಂದಿನ ಘಟನೆಯನ್ನು ನೆನಪಿಸಿಕೊಂಡು ವೇದಾಂತ್ ಅವಳಿಗುತ್ತರಿಸಿದ. ನೀನು ನಡೆಯೋ ದಾರಿಯಲ್ಲಿ ಹೂವಿನ ಹಾಸಿಗೆಯನ್ನೇ ಹಾಸೋಕೆ ರೆಡಿಯಾಗಿರೋ ನನ್ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೀಯಲ್ಲ? ಆಯ್ತು, ಬೈಯಲ್ಲ ಅಂತ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ನಿಂಗೆ ನನ್ಮೇಲೆ ನಂಬಿಕೆ ಇದೆ ತಾನೇ? ಹಾಗಾದ್ರೆ ಹೇಳು. ಅವನ ಮಾತು ಕೇಳಿ ತುಸು ಧೈರ್ಯ ತಂದು, ವೇದಾಂತ್, ನಾನು ನಿನ್ನ ನಂಬುವಷ್ಟು ಈ ಪ್ರಪಂಚದಲ್ಲೇ ಬೇರೆ ಯಾರನ್ನ ನಂಬೋದಿಲ್ಲ. ಇವತ್ತು ಬೆಳಗ್ಗೆ 5 ಗಂಟೆಗೆ ಮೈಸೂರಿಂದ 5 ಗಂಟೆ ಬಸ್ಸಿಗೆ ನಾನು ಮತ್ತು ಕೀರ್ತನಾ ಹೊರಟಿದ್ವಿ. ಹುಣಸೂರಿಗೆ ತಲುಪಿದ್ದೀವಿ. ಎಂದು ಅವನಿಗೆ ತನ್ನ ಪರಿಸ್ಥಿತಿಯನ್ನು ವಿವರಿಸಿ ಹೇಳಿದಳು ಸನ್ನಿಧಿ. ಅವನಿಗೆ ವಿಷಯ ತಿಳಿಸುವಾಗ ಅವಳಿಗೆ ದುಃಖ ಒತ್ತರಿಸಿಕೊಂಡು ಬರುತ್ತಿತ್ತು. ಅವಳ ಮಾತಿನ ಮಧ್ಯೆ ಎರಡು ಮೂರು ಬಾರಿ ವೇದಾಂತ್ ಅವಳನ್ನು ಸಮಾಧಾನಿಸುತ್ತಾ, don't worry ಸಾನು, ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇದೆ. ನಾನು ನಿನ್ಜೊತೆ ಯಾವಾಗಲೂ ಇರ್ತೀನಿ ಅಂತ ನಿಂಗೆ ಗೊತ್ತಲ್ಲ. ಅಳ್ಬೇಡ, ಮೊದ್ಲು ವಿಷಯ ಏನು ಅಂತ ನಂಗೆ ತಿಳಿಸು ಎಂದು ಹೇಳಿದಾಗ ಅವನ ಮಾತು ಕೇಳುತ್ತಲೇ ಅವಳ ಮುಖದಲ್ಲಿದ್ದ ಆತಂಕ ಸ್ವಲ್ಪ ಕಡಿಮೆಯಾಯಿತು. ಅವನಿಗೆ ಇಂದು ಬೆಳಗಿನಿಂದ ನಡೆದ ವಿಷಯವನ್ನೆಲ್ಲ ತಿಳಿಸಿ ಕೊನೆಯಲ್ಲಿ, ವೇದಾಂತ್, ನಂಗೀಗ ಅರ್ಜೆಂಟಾಗಿ ಬಸ್ ಚಾರ್ಜ್ಗಾಗಿ ಸ್ವಲ್ಪ ದುಡ್ಡು ಬೇಕಾಗಿತ್ತು. ನಾನು ಇಲ್ಲಿ ಒಬ್ಬರು ಅಂಗಡಿಯವರನ್ನ ಪರಿಚಯ ಮಾಡ್ಕೊಂಡಿದ್ದೀನಿ. ನೀನು ಅವರ ಖಾತೆಗೆ ಗೂಗಲ್ ಪೇ ಮಾಡ್ತೀಯಾ? ಜಾಸ್ತಿ ಏನೂ ಬೇಡ, ಒಂದು 200 ರುಪೀಸ್ ಕೊಟ್ರೆ ಸಾಕು. ಅವರ ಅಕೌಂಟ್ಗೆ ದುಡ್ಡು ಬಂದ ತಕ್ಷಣ ನಂಗೆ ಕ್ಯಾಶ್ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ನೀನು ಆ ಕೆಲಸ ಮಾಡಿ ಪುಣ್ಯ ಕಟ್ಕೋ. ಅವಳು ವೇದಾಂತ್ನೊಂದಿಗೆ ಮಾತಾಡುತ್ತಿದ್ದಾಗ ಸಂಪರ್ಕ ಕಡಿತವಾಗಿತ್ತು. ಅವನಿಂದ ಯಾವ ಉತ್ತರವೂ ಬಾರದಿರಲು ಅವಳು ದಿಗಿಲಿನಿಂದ ಹಲೋ ಹೇಳು ವೇದಾಂತ್, ಹಲೋ ಹಲೋ. ಸನ್ನಿಧಿ ಅಸಹಾಯಕ ಸ್ಥಿತಿಯಲ್ಲಿರುವುದನ್ನು ಅಲ್ಲೊಬ್ಬ ವ್ಯಕ್ತಿ ಗಮನಿಸಿದ್ದ. ಅವಳು ಅಂಗಡಿಯವನಲ್ಲಿ ಮಾತಾಡಿದ್ದು, ಅವಳ ಚಲನವಲನಗಳನ್ನು ನೋಡಿ ಅವಳ ಕೈಯಲ್ಲಿ ದುಡ್ಡಿಲ್ಲ, ಅಪರಿಚಿತ ಸ್ಥಳದಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾಳೆ ಎಂದು ಗೊತ್ತಾಗಿತ್ತು. ಅದರ ಲಾಭ ಪಡೆದುಕೊಳ್ಳಬೇಕೆಂಬುದು ಅವನ ಉದ್ದೇಶವಾಗಿತ್ತು. ಅವನೀಗ ಅವಳ ಸಮೀಪ ಬಂದು, ಮೇಡಂ, ನಿಮ್ಗೆ ದುಡ್ಡು ಬೇಕಾ? ಅದಕ್ಕೆ ಇಷ್ಟು ಗಾಬರಿಯಾಗಿದ್ದೀರಾ? ನಾನು ಕೊಡ್ತೀನಿ. ನಿಮ್ಮಂಥವರಿಗೆ ಸಹಾಯ ಮಾಡೋದು ಅಂದ್ರೆ ಪುಣ್ಯದ ಕೆಲಸ ಎಂದು ಹೇಳುತ್ತಾ ತನ್ನ ಪರ್ಸ್ ತೆಗೆದು, ಎಷ್ಟು ಬೇಕು ಹೇಳಿ, ಕೊಡ್ತೀನಿ. ನಾನು ಕೊಟ್ಟಿರುವ ದುಡ್ಡು ನೀವು ರಿಟರ್ನ್ ಮಾಡೋದು ಬೇಡ. ಅದರ ಬದಲಾಗಿ ಇವತ್ತು ನಾನ್ ಹೇಳಿದಲ್ಲಿಗೆ ನನ್ಜೊತೆ ಬಂದ್ರೆ ಸಾಕು ಎಂದು ಹೇಳುತ್ತಾ ಅವಳತ್ತ ಹಸಿದ ಕಣ್ಣುಗಳಿಂದ ನೋಡಲು ಅವಳು ಬೆದರಿ ನಡುಗಿದಳು. ಮತ್ತೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾಳೆ ಸನ್ನಿಧಿ. ಅವಳ ಸಹಾಯಕ್ಕಾಗಿ ವೇದಾಂತ್ ಬರುತ್ತಾನಾ ಅಥವಾ ಅವನು ಬರುವ ಮೊದಲೇ ಆ ವ್ಯಕ್ತಿಯ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾಳಾ ಸನ್ನಿಧಿ? ವೀಕ್ಷಕರೇ, ನಿಮ್ಮ ಅಭಿಮಾನ ಕಮೆಂಟ್ಗಳ ಮೂಲಕ ಹರಿದು ಬರಲಿ. ಅದುವೇ ನನ್ನ ಬರವಣಿಗೆಗೆ ಸ್ಫೂರ್ತಿ. ಈಗಾಗಲೇ ನನ್ನ ಕಥೆಯನ್ನು ಇಷ್ಟಪಟ್ಟು ಕಮೆಂಟ್ ಮಾಡಿರುವ ನಿಮ್ಮ ಅಭಿಮಾನಕ್ಕೆ ಅನಂತಾನಂತ ಧನ್ಯವಾದಗಳು. ನಾನು ಹಾಕ್ತಿರೋ ಎರಡು ಕತೆಗಳಲ್ಲಿ ಯಾವ ಕಥೆಯನ್ನು ಇಷ್ಟಪಡ್ತೀರಿ, ಯಾವ ಕಥೆಯನ್ನು ಮುಂದುವರಿಸಬೇಕು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.